ಸುರಕ್ಷಾ ಅಭಿಯಾನ ಅಂತ ಒಂದು ತರಬೇತಿಯನ್ನ ಆ, ಸೊರಬದಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಆ, ಒಂದು ರಂಗ ಕನೆಕ್ಷನ್ ಹಾಲ್ ಅಂತಿದೆ ಅಲ್ಲಿ. ಅಲ್ಲಿ ಒಂದು ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ರು. ಮಿಷನ್ ಸುರಕ್ಷಾ ಕಾರ್ಯಾಗಾರ ಮತ್ತು ಪೋಕ್ಸೋ. ಹಂಗಂದ್ರೆ ಪೋಕ್ಸೋ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನೀವು ಈಗ ಹದಿನೆಂಟು ವರ್ಷದ ಒಳಗಿನ ಎಲ್ಲರನ್ನು ನಾವು ಮಕ್ಕಳು ಅಂತ ಕರಿತೀವಿ. ಹದಿನೆಂಟು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನ ಆದ್ರೂ ಕೂಡ ನೀವು ಮಗು ಅಂತಾನೆ ನಿಮ್ಮನ್ನು ಪರಿಗಣಿಸೋದು. ಹಂಗಂದ್ರೆ ಈಗ ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಬಾಲ್ಯ ವಿವಾಹ ಆಗ್ತಾ ಇದೆ. ಬಾ ಬಾಲ್ಯದ ಹುಡುಗಿಯರು ತುಂಬಾ ಜನ ಗರ್ಭಿಣಿಯರಾಗ್ತಾ ಇದಾರೆ. ಅದಕ್ಕೆ ಹೆಣ್ಣು ಮಕ್ಕಳಿಗೂ ಕೂಡ ತಿಳುವಳಿಕೆಯನ್ನ ಕೊಡ್ಬೇಕು, ಗಂಡು ಮಕ್ಕಳಿಗೂ ಕೂಡ ತಿಳುವಳಿಕೆಯನ್ನ ಕೊಡಬೇಕು ಶಾಲೆಗಳಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾ ಸೊರಬ ತಾಲೂಕಿನ ಹೈಸ್ಕೂಲ್ ಶಾಲೆಯ ಮುಖ್ಯೋಪಾಧ್ಯಾಯರಿದ್ರು, ಅಸಿಸ್ಟೆಂಟ್ ಟೀಚರ್ ಇದ್ರು, ಎಲ್ಲ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿ ಒಬ್ಬೊಬ್ಬರನ್ನ ಟ್ರೈನಿಂಗ್ ಅನ್ನ ಕರೆದಿದ್ರು. ಮತ್ತೆ ಹೆಡ್ ಮಾಸ್ಟರ್ಗೂ ಕರೆದಿದ್ರು. ಅಲ್ಲಿ ಜಾಗ ಸಾಕಾಗ್ತಿರ್ಲಿಲ್ಲ. ಸುಮಾರು ಮುನ್ನೂರು ಜನ ಆ ಒಂದು ತರಬೇತಿಯಲ್ಲಿ ಭಾಗವಹಿಸಿದ್ರು. ಅಲ್ಲಿ ಆ ತರಬೇತಿಯಲ್ಲಿ ಯಾರ್ಯಾರು ಭಾಗವಹಿಸಿದ್ರಪ್ಪ ಅಂತಂದ್ರೆ ಆರೋಗ್ಯ ಇಲಾಖೆ ಎಲ್ಲಾ ವೈದ್ಯಾಧಿಕಾರಿಗಳಿದ್ರು, ತಾಲೂಕಿನ ವೈದ್ಯಾಧಿಕಾರಿಗಳು, ನರ್ಸ್ಗಳು, ಪಿ ಡಿ ಒಗಳು, ಸಿ ಎಸ್ಗಳು, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಬಿ ಇ ಅವರು, ತಾಲೂಕಿನ ಎಲ್ಲ ಮುಖ್ಯ ಮುಖ್ಯ ಅಧಿಕಾರಿಗಳು ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಹಂಗಂದ್ರೆ ಯಾಕೆ ಭಾಗವಹಿಸಿದ್ರಪ್ಪ ಅಂತಂದ್ರೆ ಆ, ನಿಮಗೊಂದು ತಿಳುವಳಿಕೆ ಕೊಡ್ಬೇಕು. ನೀವು ಏನ್ ತಿಳ್ಕೊಂಡಿರಾ, ಏಳನೇ ಕ್ಲಾಸ್ ಬಂದ್ರಿ, ನಾಲ್ಕನೇ ಕ್ಲಾಸ್ ಬಂದ್ರಿ, ನಿಮ್ಮಲ್ಲಿ ಏನೇನೋ ದೇಹದಲ್ಲಿ ಬದಲಾವಣೆ ಆಗ್ತವೆ, ಒಬ್ರಿಗೊಬ್ರು ಕೀಟ್ಲೆ ಮಾಡ್ತೀರಾ, ಏನೋ ತಪ್ಪು ನಡವಳಿಕೆಗಳನ್ನ ಮಾಡ್ತೀರಾ ಅಂತ. ಏನು ಒಂದು ತಪ್ಪ ತಪ್ಪು ಒಂದು ನಿಮ್ಮಿಂದ ಒಂದು ಅಪರಾಧ ಆಯ್ತಪ್ಪ ಅಂತ ಅಂತಂದ್ರೆ ನೀವು ಒಬ್ರೇ ಜೈಲಿಗೆ ಹೋಗಲ್ಲ. ನೀವೇನೋ ಒಂದು ಪಕ್ಕದ ಹುಡುಗಿಗೆ ಎಲ್ಲೋ ಸೊಂಟ ಹಿಡಿದು ಚೂಟಿದಿ, ಕೈ ಹಿಡಿದು ಚೂಟಿದಿ ಅಂತಂದ್ರೆ ನೀವು ಐದು ವರ್ಷದವರೆಗೆ ಜೈಲಲ್ಲಿ ಇರ್ಬೇಕಾಗುತ್ತೆ. ಹೇಳೋದು ಅರ್ಥ ಆಗ್ತದ? ಮತ್ತೆ ಅದ್ ಒಂದೇ ಅಲ್ಲ, ಮತ್ತೆ ಏನು ತಪ್ಪು ಕೆಲಸಗಳನ್ನ ಮಾಡಿದ್ರಿ ಅಂತಂದ್ರೆ ನಿಮ್ ತಂದೆ ತಾಯಿ ನಿಮಗೆ ಪೋ ನಿಮಗೆ ರಕ್ಷಣೆ ಕೊಟ್ಟಂತವ್ರು, ನಿಮ್ಮ ನೀವೆಲ್ಲ ಹೋಗಿ ನಮ್ ಸಂಬಂಧಿಕರ ಮನೆ ಉಳ್ಕೊಂಡ್ರೆ ಅವರು ಕೂಡ ಜೈಲಿಗೆ ಹೋಗ್ತಾರೆ. ಅವರು ಕೂಡ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವರಿಗೆ ಒಂದು ಜೀವಾವಧಿ ಶಿಕ್ಷೆಯನ್ನು ಕೂಡ ಕೊಡ್ತಾರೆ. ಆದ್ರಿಂದ ನೀವೇನ್ ತಿಳ್ಕೊಂಬಿಟ್ರಿ, ನಾವು ಸಣ್ಣವರು, ಅಲ್ಲಿ ಆಕೆ ಹೆಂಗ್ ಮಾಡ್ತಾಳೆ, ಇವಳು ಹಿಂಗ್ ಮಾಡ್ತಾಳೆ, ಸರ್ ಆಕೆ ಹೆಂಗ್ ಮಾಡ್ತಾಳೆ, ಇವುಗಳಲ್ಲಿ ಹೇಳಂಗಿಲ್ಲ. ನೀವಿನ್ನೂ ಮಕ್ಳೇ, ನೀವು ತಿಳ್ಕೊಂಡಿರ್ಬೋದು ನಾವ್ ಏಳನೇ ಕ್ಲಾಸು ದೊಡ್ಡವರಾಗ್ಬಿಟ್ಟೇವಿ, ನಮ್ದೆಲ್ಲ ಇಲ್ಲಿಗೆ ಬಂತು ಅಂತೇಳಿ. ಏನಾದ್ರೂ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಏನಾದ್ರೂ ಗರ್ಭಿಣಿ ಆ- ಆದ್ರು ಅಂತಂದ್ರೆ ಅದಕ್ಕೆ ಕಾರಣ ಆದರನ್ನ ಅವ್ರ ಮನೆಯವರನ್ನ ಎಲ್ಲ ಏನ್ ಮಾಡ್ತತಪ್ಪ ಅಂದ್ರೆ ಸರ್ಕಾರ ಜೈಲಿನಲ್ಲಿ ಇಡ್ತತಿ. ನಿಮ್ಮ ನಿಮ್ ಏನ್ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕ್ಬಿಡ್ತಾರೆ. ನೀವು ಮುಂದೆ ಎಲ್ಲದಕ್ಕೂ ಕೂಡ ಒಂದು ಸಾರಿ ನೀವು ಏನಾದ್ರೂ ಒಂದು ಅಪರಾಧಕ್ಕೆ ಗುರಿ ಆದ್ರಿ ಅಂತಂದ್ರೆ ಜೀವನದಲ್ಲಿ ನಿಮಗೆ ಯಾವುದೇ ಸರ್ಕಾರಿ ನೌಕರಿ ಸಿಗಲ್ಲ. ಒಂದು ಕಪ್ಪು ಚುಕ್ಕೆ ಆಗ್ಬಿಡ್ತದ ಅದು.
ಏನೋ ಒಂದು ಸಣ್ಣ ತಪ್ಪು ಕೆಲಸ ಮಾಡಿದ್ರಿ ಅಂತ ಅಂತಂದ್ರೆ, ಏನೋ ಒಂದು ಹುಡುಗಿಗೆ ಏನೋ ಕೀಟ್ಲಿ ಮಾಡ್ದಿ ಅಂತ ಹೇಳಿ ನಿಂದ ಏನಾದ್ರೂ ಯಾರೋ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆತಪ್ಪ ಅಂತಂದ್ರೆ ಅದು ನಿನ್ನ ಜೀವನದಲ್ಲಿ ಬರ್ದಿಟ್ಟಂಗ. ಅದು ಯಾವುದೇ ಸರ್ಕಾರಿ ನೌಕರಿ ಸಿಗೋದಿಲ್ಲ. ಅದಕ್ಕಾಗಿ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಹೆಣ್ಣು ಗಂಡು ಮಕ್ಕಳು ಸ್ವಲ್ಪ ಸೂಕ್ಷ್ಮ ರೀತಿಯಲ್ಲಿ ವರ್ತಿಸ್ಬೇಕು. ನಮಗ್ ಟ್ರೈನಿಂಗ್ ಕೊಟ್ಟಿದ್ದಾರೆ, ಯಾವ ಮಕ್ಕಳು ಮ್ಯಾಚೂರ್ ಆಗಿದ್ದಾರೆ, ಅವ್ರು ಡೇ ಅವ್ರು ಡೇಟ್ ಆಗ್ತಕ್ಕಂಥ ಡೇಟ್ ಅನ್ನ ಬರ್ಕೋಬೇಕು. ಅವರು ಶಾಲೆಗೆ ಬರ್ಲಿಲ್ಲ ಅಂತಂದ್ರೆ ಯಾಕೆ ಬಂದಿಲ್ಲ ಅವರಲ್ಲಿ ಹೋಗಿ ನೋಡ್ಬೇಕು. ಎಲ್ಲಾದ್ರೂ ಬಾಲ್ಯ ವಿವಾಹ ಆಗ್ತಾ ಇತ್ತಪ್ಪ, ಅದು ನಮ್ಗೆ ಸಂಬಂಧ ಇಲ್ಲ ಅಂತ ನಾವು ನೀವು ಕುತ್ಕೊಳಂಗಿಲ್ಲ. ನಿಮಗೂ ಏನಾರ ಗಮನಕ್ಕೆ ತಂದ್ರೆ ನಮ್ಮ ಶಿಕ್ಷಕರ ಗಮನಕ್ಕೆ ತಂಬರಿ. ಹದಿನೆಂಟು ವರ್ಷದೊಳಗೆ ಎಲ್ಲ ಒಂದು ಮದುವೆ ಆಗ್ತೈತಪ್ಪ ಅಂತಂದ್ರೆ ನಿಮ್ಗೆ ಏನಾದ್ರೂ ಒಂದು ಗಮನಕ್ಕೆ ಬಂದ್ರೆ, ನಮ್ ಗಮನಕ್ಕೆ ಬಂದ್ರೆ ನಾವೇನ್ ಮಾಡೋಣ, ನಾವು ನೀವು ಎಲ್ಲ ಶಿಕ್ಷಕರು ಸೇರಿ ಅವ್ರ ಮನೆಗೆ ಹೋಗಿ ಒಂದು ತಿಳುವಳಿಕೆಯನ್ನ ಕೊಡೋಣ. ನಾವು ಇದು ಚಿಕ್ಕ ವಯಸ್ಸು, ಮದುವೆ ಮಾಡಬಾರ್ದು. ಒಬ್ಬೊಬ್ರು ಹೇಳ್ತಾರೆ ಇಲ್ಲ ನಾವೀಗ ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಇನ್ನು ನಾಲ್ಕು ವರ್ಷ ಬಿಟ್ಟು ಮದುವೆ ಮಾಡ್ತೀವಿ ಅಂತ. ಹಾಗೆಲ್ಲ ಹೇಳುವ ಹಾಗೇನೆ ಇಲ್ಲ. ಅಂತ ಅಪರಾಧಗಳನ್ನ ನಾವು ನೀವು ತಡಿಬೇಕು. ನೀವು ಕೂಡ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈಗಿನ ನಾನು ಸ್ವಲ್ಪ ಸೂಕ್ಷ್ಮ ರೀತಿಲಿ ಇರೋದನ್ನ ಕಲೀರಿ. ನೀವು ತಿಳ್ಕೊಂಡ್ಬಿಟ್ಟಿರಿ ಏನೋ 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 ಅಂತ, ಏನೋ ಅಲ್ಲದು. ಮುಂದೆ ಒಂದು ಕಪ್ಪು ಚುಕ್ಕೆ ಬಂದ್ರೆ ಜೀವನದಲ್ಲಿ ಏನು ಸಾಧನೆ ಮಾಡಕ್ಕಾಗಲ್ಲ, ಯಾವ ನೌಕರಿನೂ ಹಿಡಿಯಕ್ಕಾಗಲ್ಲ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿನೂ ಅನಿಸ್ಕೊಳಕ್ಕಾಗಲ್ಲ. ಹೆಣ್ಮಕ್ಳು ಕೂಡ ನೀವು ಸೂಕ್ಷ್ಮ ರೀತಿಯಲ್ಲಿ ಇರ್ಬೇಕು. ಅವ್ರು ಏನೋ ಕೀಟ್ಲಿ ಮಾಡಿದ್ರು ನಿಮ್ ಪಾಡಿಗೆ ನೀವ್ ಇರ್ಬೇಕು. ಅವ್ರು ಏನಾರ ಮಾಡ್ಲಿ ಅದೆಲ್ಲ ಅವ್ರು ಅವ್ರು ಪ್ರತಿ ಒಂದು ಭ್ರೂಣಾವಸ್ಥೆಯ ಚಿತ್ರವನ್ನ ತೋರಿಸುವುದರ ಜೊತೆಗೆ ನಮ್ಗೆ ಪ್ರತಿಯೊಂದು ವಿವರಣೆಯನ್ನ ಕೊಟ್ಟಿದ್ದಾರೆ. ಆ ಎಲ್ಲ ವಿವರಣೆ ನಾ ಹೇಳೋದಿಲ್ಲ. ಅಲ್ಲಿ ಸ್ಲೈಡ್ಗಳನ್ನ ಹಾಕೋದ್ರ ಮುಖಾಂತರ ಶ್ರೀಮತಿ ವೀಣಾ ಭಟ್ ಡಾಕ್ಟ್ರು ಮೂರು ತಾಸು ಉಪನ್ಯಾಸವನ್ನ ನೀಡಿದ್ರು ನಮಗೆ. ಹಂಗಾರೆ ಈ ಮೂರು ತಾಸು ಉಪನ್ಯಾಸದಿಂದ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ತಿಳುವಳಿಕೆಯನ್ನ ಕೊಡ್ಬೇಕು. ಶಾಲೆಯಲ್ಲಿ ಒಬ್ಬ ಶಿಕ್ಷಕರಿಗೆ ತಿಳುವಳಿಕೆಯನ್ನ ನೀಡಿದ್ರೆ ಅಲ್ಲಿಯ ಶಾಲೆಯ ವಾತಾವರಣನ ಸುಧಾರಿಸುತ್ತೆ, ಅಲ್ಲಿಯ ಸಮಾಜನೂ ಸುಧಾರಣೆ ಆಗ್ತಕ್ಕ ಆಗುತ್ತೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಬಹಳ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಇವತ್ತು ನೋಡ್ರಿ, ಇವತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆದು ಒಂದು ವಿಡಿಯೋ ಕಳಿಸ್ರಿ ಅಂತ ಹೇಳಿದ್ರು. ಹಂಗಾರೆ ನಿಮ್ಮ ಮಕ್ಕಳಿಗೆ ತಿಳುವಳಿಕೆ ನೀಡಿದೀರಾ? ಈ ನನ್ ನಾನು ತಿಳುವಳಿಕೆ ನೀಡೋಕ್ಕಿಂತ ನಮ್ಮ ಶಾಲೆಗೆ ಒಂದು ವೈದ್ಯಾಧಿಕಾರಿಗಳ ತಂಡ ಭೇಟಿ ನೀಡುತ್ತಿದ್ರು ಬಗ್ಗೆನ ಹೇಳಿಕೆ. ಎಲ್ಲ ಆರೋಗ್ಯ ಇಲಾಖೆಯವರು ಬರ್ತಾರೆ, ಸ ಅವರ ನರ್ಸ್ ಬರ್ತಾರೆ, ಎಲ್ಲರೂ ಬಂದು ತಿಳುವಳಿಕೆಯನ್ನ ನೀಡ್ತಾರೆ. ನೀವು ಏನು ತಿಳ್ಕೊಬೇಡ್ರಿ, ನೀವು ಹತ್ತೊಂಬತ್ತು ವರ್ಷ ಆಗೋವರೆಗೂ ನೀವು ಮಗುನೇ, ಮಗುನ್ತನನೇ ಇರ್ಬೇಕು, ಶಾಲೆಗೆ ಬರ್ಬೇಕು, ಎಲ್ಲರೂ ಹೇಳಿದ ಮಾತನ್ನ ಕೇಳಬೇಕು, ಪಾಲಿಸ್ಬೇಕು, ಚೆನ್ನಾಗಿ ಓದಿ ಸಮಾಜದಲ್ಲಿ ಒಂದೊಂದು ಪ್ರಗತಿಯನ್ನು ಮಾಡ್ತಕ್ಕಂಥ ಮಕ್ಕಳು ನೀವಾಗ್ಬೇಕು. ನೀವೊಂದೆರಡು ಹೇಳಿ. ಇನ್ನು ಉಳಿದಿದ್ದ ವಿಷಯ ನೀಲಾಕ್ಷಿ ಟೀಚರ್ ಹೇಳ್ತಾರೆ, ಆಮೇಲೆ ಸೌಭಾಗ್ಯ ಟೀಚರ್ ಒಂದೆರಡು ನಿಮಿಷ ಹೇಳ್ತಾರೆ.
ಮೊದಲನೇದಾಗಿ ನಾನು ಹೆಣ್ಮಕ್ಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಹುಡುಗಿಯರು ಈಗ ನರ್ಸರಿ ಮಕ್ಕಳಿಂದ ಹಿಡಿದು, ನರ್ಸರಿ ಮಕ್ಕಳು ಕೇಳಿಸ್ಕೊಳ್ರಿ, ಮತ್ತು ಏಳನೇ ಕ್ಲಾಸ್ ಮಕ್ಕಳು ಅಲ್ಲಿ ತನಕನೂ ನೀವು ಬಹಳ ಹುಷಾರಿಯಾಗಿರ್ಬೇಕು, ಭಾಳ ಜಾಗೃತಿಯಾಗಿರ್ಬೇಕು.
ವಿಡಿಯೋ ಮಾಡಿ.
ಯಾ ಈಗ ನಿಮ್ಗೆ ಪುಸ್ತಕದಲ್ಲೂ ಒಂದೊಂದು ಲಾಸ್ಟ್ ಒಂದು ಪುಟದಾಗ ಕೊಟ್ಟಾರ, ಬ್ಯಾಡ್ ಟಚ್ ಗುಡ್ ಟಚ್ ಅಂತಂದು, ಅದು ಗೊತ್ತೈತೆ ನಿಮಗೆ.
ಹ್ಮ್ ಎಸ್, ಅದು ಹೇಳಿದ್ರು. ಹ್ಮ್
ಆ ಟಚ್ಗಳ ಬಗ್ಗೆ ನಿಮಗೆ ಜಾಗೃತಿಯಾಗಿರ್ಬೇಕು. ಏನು ಯಾರ ಹಿಂಗೆ ಎದೆ ಭಾಗಕ್ಕೆ ಯಾರ ಕೈನಾರು ಮುಟ್ಟಿಸ್ಕೋಬಾರ್ದು.
ಹ್ಮ್
ಯಾವ ಗಂಡ್ಮಕ್ಳು, ಅಣ್ಣ, ಮಾವ, ಅಜ್ಜ ಯಾರ ಕೈಗಾರು ಎದೆ ಭಾಗ ಮುಟ್ತಾರಂದ್ರೆ ನೀವು ನಿಮ್ಮ ಮಮ್ಮಿ ಹತ್ರ ಹೇಳ್ಬೇಕು. ಮತ್ತೆ ಇಲ್ಲಿ ಪೃಷ್ಠದ ಭಾಗ, ಈ ಭಾಗ ಯಾರಾರ ಮುಟ್ತಾರೋ ಅಂತಂದ್ರೆ ನರ್ಸರಿ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ, ಈಗ ಆ ರೀತಿ ಭಾವನೆ ಇರ್ತಕ್ಕಂಥವ್ರಿಗೆ ಮಕ್ಕಳು ವಯಸ್ಸು ಕಾಣಲ್ಲ, ಅವು ಚಂದ ಬೆಳೆದಾವು ಅಂತ ಕಾಣಲ್ಲ, ಸಣ್ಣ ಅದಾವು ಅಂತ ಕಾಣಲ್ಲ. ನಾವು ಪೇಪರ್ನ್ಯಾಗ ನೋಡ್ತೇವೆ, ನ್ಯೂಸ್ನ್ಯಾಗ ನೋಡ್ತೇವೆ, ಐದು ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಅಂತಂದು, ಹೌದಾ? ಅದಕ್ಕೆ ನೀವು ಜಾಗೃತ ಆಗ್ಬೇಕು. ಆ ಥರದ ಸನ್ನಿವೇಶಗಳು ಬಂದಾಗ ಆ ಥರ ಯಾರು ಮನೆಯವರೇ ಇರ್ತಾರೋ, ಹೊರಗಡೆ ನಿಮ್ಮಿನ್ನೇನು ಯಾರು ಅಪರಿಚಿತರು ಅನ್ನಲ್ಲ, ಮನೆಯೊಳಗ ಇರ್ತಾವಂತ ಘಟನೆಗಳೆಲ್ಲ. ಆ ಹೊತ್ನ್ಯಾಗೂ ಸಹಿತ ಅಣ್ಣನ ಬಗ್ಗೆ ಅಮ್ಮನ ಹತ್ರ ಹೇಳಿದ್ರೇನೋ, ಮಾವನ ಬಗ್ಗೆ ಅಮ್ಮನ ಹತ್ರ ಹೇಳಿದ್ರೇನೋ, ಚಿಕ್ಕಪ್ಪನ ಬಗ್ಗೆ ಅಮ್ಮನ ಹತ್ರ ಹೇಳಿದ್ರೇನೋ ಅನ್ಕಂತಾರ. ಯಾವ ಭಾವನೆನೂ ಇಟ್ಕೋಬಾರ್ದು. ನಿಮ್ಮಮ್ಮ ಇದನ್ನ ಯಾವತ್ತೂ ಸಹಿಸ್ಕೊಳ್ಳಲ್ಲ, ನಿಮ್ಮಮ್ಮ ಅದನ್ನ ವಿರೋಧಿಸ್ತಾಳೆ, ನಿಮಗೆ ರಕ್ಷಣೆ ಕೊಡ್ತಾಳೆ. ಅದಕ್ಕೆ ನೀವೆಲ್ಲರೂ ಆ ಥರದ ಸನ್ನಿವೇಶ ಇದ್ರೆ ಜಾಗೃತಿಯಾಗಿ ಫಸ್ಟ್ ಅಮ್ಮ ಹಿಂಗಾತು, ತಾತ ಹಿಂಗೆ ಮಾಡ್ದ, ಮಾಮ ಹಿಂಗೆ ಮಾಡ್ದ, ಚಿಕ್ಕಪ್ಪ ಹಿಂಗೆ ಮಾಡ್ದ, ಇದನ್ನ ನೀವು ಅಮ್ಮನ ಹತ್ರ ಹೇಳ್ಕೊಳ್ರಿ. ಇದು ಒಂದು ಫಸ್ಟು. ಆಮೇಲೆ ಹುಡುಗರು ಹುಡುಗಿಯರು, ನೀವು ಈಗ ಟೀಚರ್ ಹೇಳಿದ್ರು ಹತ್ತೊಂಬತ್ತು ವರ್ಷದ ತನಕ ನೀವು ಮಕ್ಕಳ ಅಂತ, ನಿಮ್ಮನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ನಿನ್ನೆ ಇಡೀ ದಿನ ಒಂದು ದಿನ ಟ್ರೈನಿಂಗ್ ತಗೊಂಬಂದಾರು, ಮತ್ತು ಇವತ್ತು ನಿಮಗೆ ಇದನ್ನೆಲ್ಲ ಹೇಳ್ತಾರೋ ಅಂತಂದ್ರೆ ನೀವು ಆ ಥರ ಬೇರೆ ಚಟುವಟಿಕೆಗಳಿಗೆ ಭಾಗವಹಿಸ್ಕೊಂಡ್ರಿ ಅಂದ್ರೆ ಅರಳುವ ಹೂವು ಕಮರಿ ಹೋದಂಗೆ. ನೀವು ಅರಳಿ ನಿಮ್ಮ ಭವಿಷ್ಯ ಉಜ್ವಲವಾಗಬೇಕು ಅಂತ ಹೇಳಿದ್ರೆ ನೀವು ಒಳ್ಳೆಯ ರೀತಿ ನೀತಿಗಳನ್ನು ರೂಢಿಸ್ಕೊಳ್ರಿ. ನೀ ಇಪ್ಪತ್ತೈದು ವರ್ಷ ಆದ್ಮೇಲೆ ಎಲ್ಲರೂ ಮದುವೆ ಆಗೋದು ಇದ್ದದ್ದೇ, ಆಮೇಲೆ ಇದ್ದದ್ದ ಜೀವನ. ಈಗ ಆಮೇಲೆ ಸಹಜ ಆಕರ್ಷಣೆ, ಹುಡುಗಿಯರ್ ಕಂಡ್ರೆ ಹುಡುಗರು ನೋಡಂಗಾಕತಿ, ಹುಡುಗರು ಚಂದ ರೆಡಿ ಬಂದ್ರೆ ಹುಡುಗಿಯರು ನೋಡಂಗಾಕತಿ, ಅದು ಸಹಜವಾದ ಆಕರ್ಷಣೆ. ನೋಡ್ಬೇಕು, ಸುಮ್ಮನೆ ಇರ್ಬೇಕು, ಅದ್ರ ಬಗ್ಗೆ ಹಚ್ಕೊಂಡು ಹೋಗ್ಬಾರ್ದು. ಅಷ್ಟೇ ನಿಮ್ಗೆ ಅನಿಸ್ತತೆ ಚಂದ ಕಾಣಕತ್ತಾನ, ಹಾ ನೋಡಿ ಸುಮ್ಮನೆ ಇರ್ಬೇಕು. ಹುಡುಗಿಯರು ಚೆನ್ನಾಗಿ ಕಾಣತ್ತಾಳೆ ಇವತ್ತು ನೋಡ್ಬೇಕು, ಸಹಜ ಅದು. ಮನೆಯಾಗ ನಿಮ್ಮ ಹೆಚ್ಚು ಹುಡುಗಿಯರೆಲ್ಲರೂ ಹೆಚ್ಚು ಅಪ್ಪನ ಆಕರ್ಷಣೆ ಇರ್ತಾರೆ ಗೊತ್ತಾ? ಅದು ಅದು ಸಹಜವಾದ ಒಂದು ಆಕರ್ಷಣೆ, ವಿರುದ್ಧ ಲಿಂಗಿಯರ ಜೊತೆಗೆ ಆಕರ್ಷಣೆ ಅದು ಸಹಜವಾಗಿರ್ತತಿ.
ಮಾತು ಕೇಳ್ಬೇಕು, ಮಾತು ಕೇಳ.
ಅದನ್ನ ಸಹಜವಾಗೇ ತಗೋಬೇಕು, ಅದನ್ನ ಮತ್ತೆ ವ್ಯತಿರಿಕ್ತವಾಗಿ ತಗೋಬಾರ್ದು. ಅದಕ್ಕೆ ಓದೋದಂತ ನಿಮ್ಮ ಕೆಲಸ. ಈಗ ಈ ಥರದ ಯಾವುದೇ ಮನಸ್ಸಿಗೆ ನಿಮಗೆ ಆ ಥರ ಯೋಚನೆಗಳು ಬಂದರು ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿನೂ ನಿಮ್ಮೊಳಗೆ ಇರ್ತೈತಿ. ಅದನ್ನ ಯಾರು ಹೊರಗಿಂದ ಬಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾವು ಹೇಳ್ಬೋದು, ನಿಮ್ಮ ಮನಸ್ಸ ಎಲ್ಲದಕ್ಕೂ ಕಾರಣ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯ ನಡೆನುಡಿಗಳನ್ನು ಕಲ್ಕೊಂಡು ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತ ನಮ್ಮ ಪೋಷಕರಾಗಲಿ ಟೀಚರ್ಸ್ ಆಗಲಿ ಎಲ್ಲರೂ ಅದನ್ನೇ ಯೋಚನೆ ಮಾಡೋದು. ಆ ಯೋಚನೆಗೆ ನಿಮ್ಮ ಬೆಂಬಲ ಬೇಕು. ನೀವು ಆ ರೀತಿ ಆ ದಾರಿಯೊಳಗೆ ಯೋಚನೆ ಮಾಡಿ, ಇಷ್ಟ ನಾನು.
ನಮ್ಮ ನೀಲಾಕ್ಷಿ ಟೀಚರ್ ಅವರು ತುಂಬಾ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ, ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಸೌಭಾಗ್ಯ ಟೀಚರ್ ಒಂದೆರಡು ಮಾತುಗಳನ್ನ ಹೇಳ್ತಾರೆ.
ಇಲ್ಲಿವರೆಗೂ ಇಬ್ಬರು ಟೀಚರ್ಸು ಸಹ ಈ ಪೋಕ್ಸೋ ಕಾಯ್ದೆ ಬಗ್ಗೆ, ಬ್ಯಾಡ್ ಟಚ್ ಗುಡ್ ಟಚ್ ಬಗ್ಗೆ ಹೇಳಿದರು. ಈಗ ನಮ್ಮ ಮಕ್ಕಳ ರಕ್ಷಣಾ ಕಾಯ್ದೆಗೋಸ್ಕರ, ರಕ್ಷಣೆಗೋಸ್ಕರನೇ ಈ ಒಂದು ಪೋಕ್ಸೋ ಅನ್ನೋದು ಹುಟ್ಟುಕೊಂಡಿರೋದು. ಈ ಒಂದು ಹಕ್ಕು ನಿಮಗೆ ಲಾಲನೆ ಪಾಲನೆ ಪೋಷಣೆಯ ಹಕ್ಕಿನ ಜೊತೆಗೆ ನಿಮ್ಗೆ ಬಹಳಷ್ಟು ಮಕ್ಕಳ ಹಕ್ಕುಗಳಿದಾವೆ. ಬಾಲಕಾರ್ಮಿಕ ಪದ್ಧತಿಯ ವಿರೋಧದ ಹಕ್ಕಿದೆ, ನಿಮ್ಮ ಲಾಲನೆ ಪಾಲನೆ ಪೋಷಣೆಯ ಹಕ್ಕಿದೆ, ಮತ್ತು.
ಮತ್ತು ಬಾಲ್ಯ ವಿವಾಹದ ತಡೆಯ ಹಕ್ಕು ಇದೆ. ಅದಕ್ಕೋಸ್ಕರ ಈ ರಕ್ಷಣೆಗೋಸ್ಕರನೇ ಏನ್ ಮಾಡಿದ್ರು, ಈ ಕಾಯ್ದೆ ಹುಟ್ಬಂತು ಪೋಕ್ಸೋ ಅನ್ನೋದು. ಪೋಕ್ಸೋ ಅಂದ್ರೆ ಏನಪ್ಪಾ ಹಾಗಾದ್ರೆ ಅಂತಂದ್ರೆ, ಹದಿನೆಂಟು ವರ್ಷ ನಿಮ್ಗೆ ಹೆಣ್ಮಕ್ಳಿಗಾಗಿರ್ಬೇಕು, ಇಪ್ಪತ್ತೊಂದು ವರ್ಷ ಗಂಡ್ಮಕ್ಳಿಗಾಗಿರ್ಬೇಕು. ಆ ನಂತರದಲ್ಲೇ ಮದುವೆ ಮಾಡೋದು. ಅದಕ್ಕಿಂತ ಮುಂಚೆ ಏನಾದ್ರೂ ತೊಂದರೆಗೊಳಗಾದ್ರೆ, ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಯಾವುದೇ ಒಂದು ತೊಂದರೆಗೊಳಗಾದ್ರೆ ಈ ಒಂದು ಪೋಕ್ಸೋ ಅಡಿಯಲ್ಲಿ ನಿಮ್ಗೆ ರಕ್ಷಣೆ ಸಿಗುತ್ತೆ.
ಅವಿನಾಶ್.
ಎಲ್ಲಿವರೆಗೂ ರಕ್ಷಣೆ ಸಿಗುತ್ತೆ ಅಂತಂದ್ರೆ, ನಾವು ಎಲ್ಲಿ ತನಕ ನಮ್ಗೆ ಯಾರು ಅಪರಾಧಿಗಳಾಗಿರ್ತಾರಲ್ಲ ಅವರನ್ನ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಜೈಲಿಗೆ ಕೂರ್ಸೋವರೆಗೂ ಹಕ್ಕಿದೆ ನಿಮ್ಗೆ. ನಿಮ್ಗೆ ಯಾರೇ ಈಗ ಸಣ್ಣ, ಈಗ ಟೀಚರ್ ನೀಲಾವತಿ ಟೀಚರ್ ಹೇಳಿದ್ರು, ಸಣ್ಣ ಮಕ್ಕಳನ್ನು ಬಿಡಲ್ಲ ದೊಡ್ಡ ಮಕ್ಕಳನ್ನು ಬಿಡಲ್ಲ ಅಂತ ಹೇಳಿ. ಒಟ್ಟು ಆಕರ್ಷಣೀಯ ಗುಣ ಇದೆ, ಒಂದ್ ಸ್ವಲ್ಪ ಚೆನ್ನಾಗಿದ್ದಾರಪ್ಪ ಹೆಣ್ಮಕ್ಳು ಕಂಡ್ರ ಅಂದ ತಕ್ಷಣ ಕೀಟ್ಲೆ ಮಾಡೋದು, ಆಮೇಲೆ ಏನಾದ್ರು ಚೇಷ್ಟೆ ಮಾಡೋದು ನಿಮ್ಗೆ, ಇವ್ಯಾವನು ತಡೆಗಟ್ಟುವಂತಹ ಹಕ್ಕು ನಿಮ್ಗೆ ಇದೆ. ಈಗ ನೀವು ಅಂತವೇನಾರು ಅಹಿತಕರ ಘಟನೆಗಳು ಕಂಡು ಬಂದಲ್ಲಿ ಯಾರಿಗೆ ಹೇಳ್ಬೇಕಪ್ಪ? ನಿಮ್ಗೆ ಗೊಂದಲ ಆಗ್ಬಿಡುತ್ತೆ. ಮಕ್ಕಳಿಗೆ ಏನಾಗುತ್ತೆ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು, ಇವಾಗ ನಮ್ಮ ರಕ್ಷಣೆ ಬಗ್ಗೆ ಯಾರಿಗೆ ಹೇಳ್ಕೋಬೇಕು ಅಂತ ಹೇಳಿ ಸಹಾಯವಾಣಿ ಅದಕ್ಕಾಗೇ ಇದೆ ನಿಮ್ಗೆ. ಎಷ್ಟಿದೆ ಸಹಾಯವಾಣಿ ನಂಬರ್ ಗೊತ್ತಿದೆಯಲ್ಲ?
ಹೇಳ್ರಿ, ಗೊತ್ತಿದೆಯಲ್ಲ?
ಒಂಬತ್ತು ಎಂಟು.
ವೆರಿ ಗುಡ್, ನೆನ್ಪಿಟ್ಕೊಂಡಿದ್ದೀರಿ.
ಇನ್ನೊಂದು.
ನೂರ ಹನ್ನೆರಡು.
ಹತ್ತು ತೊಂಬತ್ತೆಂಟು ನಿಮ್ಮ ಮೊಬೈಲ್ನಾಗ ಹತ್ತು ತೊಂಬತ್ತೆಂಟು ಹೊಡೆದ್ಬಿಟ್ರೆ ಆ ಸ್ಟೇಷನ್ಗೆ ಹೋಗೇ ಬಿಡುತ್ತೆ.
Very good.
ನಿಮ್ ರಕ್ಷಣೆಗೆ ಬ- ಕಾಯ್ತಾ ಇರ್ತಾರೆ ಅವರು. ಏನಾರು ಮಕ್ಕಳಿಗೆ ತೊಂದರೆ ಆಗಿದೆಯಾ ತಕ್ಷಣ ಬರ್ತಾರೆ. ಈ ಅಗ್ನಿಶಾಮಕ ದಳ, ನೂರ ಎಂಟು ಆಂಬುಲೆನ್ಸ್ ಹೆಂಗಿದಾವಲ್ಲ ಹಂಗೆ ಇದು ಒಂದು. ಆ ನಂಬರಿಗೆ ನೀವು ಫೋನ್ ಹೋಯ್ತಂದ್ರೆ ನಿಮ್ಮ ಎಲ್ಲಿದ್ದೀರಿ ಅಂತ ಕೇಳ್ಕೊಂಡು ಆ ಪ್ಲೇಸಿಗೆ ಬರ್ತಾರೆ, ನಿಮ್ಮ ರಕ್ಷಣೆಗೆ ನಿಲ್ತಾರೆ. ಇಂಥವು ಸಿಟಿ ಒಳಗೆ ಬೇಕಾದಷ್ಟು ಆಗಿರುತ್ತೆ, ಹಳ್ಳಿ ಒಳಗೂ ಆಗ್ತಾ ಇರುತ್ತೆ, ಗೊತ್ತಾಗಲ್ಲ ಅಷ್ಟೇ ನಮ್ಗೆ. ಇವು ಏನೇ ಕಷ್ಟ ಅಹಿತಕರ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಮೇಡಮ್ ಹೇಳಿದ್ರು ನಿಮ್ಗೆ ಗೊತ್ತಿದೆಯಲ್ಲ. ಗುಡ್ ಟಚ್ ಬ್ಯಾಡ್ ಟಚ್ ಅಂದ್ರೆ ಒಳ್ಳೆಯ ಮುಟ್ಟೋದು ಒಂದು ಸ್ಪರ್ಶ, ಮತ್ತೆ ಕೆಟ್ಟ ಸ್ಪರ್ಶ ಅಂತ ಹೇಳಿ. ಹಾಗಾದ್ರೆ ಕೆಟ್ಟ ಸ್ಪರ್ಶ ಯಾವುದು, ಒಳ್ಳೆ ಸ್ಪರ್ಶ ಯಾವುದು ಗೊತ್ತಿದೆಯಲ್ಲ? ಈಗ ದಾರಿಲಿ ಹೋಗ್ತಾ ಇರ್ತೀರಿ, ಎಡವಿ ಬಿದ್ಬಿಡ್ತೀರಿ, ಕಾಲಿಗೆ ಗಾಯ ಆಗಿರುತ್ತೆ, ಅಲ್ಲಿ ಪಕ್ಕಕ್ಕಿರೋರೇ ಯಾರೋ ಸಹಾಯ ಮಾಡ್ತಾರೆ ನಿಮ್ಗೆ. ಅಯ್ಯೋ ಬಾರಮ್ಮ ಎದ್ ಬಿದ್ಬಿಟ್ಟೆ ಅಂತ ಹೇಳ್ತಾರೆ, ದೀಕ್ಷಾ ಬಿದ್ಬಿಟ್ಲು ಎಬ್ಬಿಸ್ತಾರೆ, ಕಾಲಿಗೆ ಮಣ್ಣು ಹತ್ತಿದ್ದನ್ನೆಲ್ಲ ಗಾಯಕ್ಕೆ ಒರೆಸ್ತಾರೆ. ಆಮೇಲೆ ಕಾಲಿಗೆ ಇಲ್ಲಿ ಮಂಡೆ ಹತ್ರ ರಕ್ತ ಆಗಿದ್ರೆ ಅದನ್ನೆಲ್ಲ ತೊಳೆದು ಹತ್ತಿ ಒಳಗೆ ಬತ್ತಾರೆ. ಇದೆಲ್ಲ ಗುಡ್ ಟಚ್ ಬ್ಯಾಡ್ ಟಚ್?
ಹುಟ್ಟು.
ಗುಡ್ ಟಚ್ ಇದು ನಮಗೆ ಕಷ್ಟ ಆದಾಗ ಅಥವಾ ನಮ್ಗೆ ಏನಾದ್ರು ತೊಂದರೆ ಆದಾಗ, ಅಪಘಾತಗಳಾದಾಗ ನಮ್ಮನ್ನು ಮುಟ್ಟಿ ರಕ್ಷಣೆ ಮಾಡ್ತಾರಲ್ಲ, ಅದು ಬ್ಯಾಡ್. ಅಯ್ಯೋ ಮುಟ್ಬೇಡ್ರಿ ನಮ್ ಟೀಚರ್ ಹೇಳ್ಯಾರ ಅಂತ ಅನ್ನೋದಲ್ಲ.
ಚಂದನ್.
ಈಗ ಸುಮ್ನೆ ನೀವು ಆರೋಗ್ಯವಾಗಿ ಬರ್ತಾ ಇದ್ದೀರಿ, ಏನೂ ತೊಂದರೆ ಇಲ್ಲ ನಿಮ್ಗೆ, ನಿಮ್ ನೆರೆಹೊರೆಯ ನಿಮ್ಮ ಪರಿಚಯಸ್ಥ ಯಾರೋ ನಿಮ್ಮನ್ನ ತಡೆದ್ ನಿಲ್ಸೋದು, ಮಾತಾಡ್ಸೋದು, ಕೀಟ್ಲೆ ಮಾಡೋದು, ಒಂದ್ ಚಾಕ್ಲೇಟ್ ಕೊಡಕ್ ಬರೋದು, ಒಂದ್ ಬಿಸ್ಕತ್ ಕೊಡಕ್ ಬರೋದು, ಇಲ್ಲಿಗೆ ಹೋಗೋಣ ಬಾ ಅಂತ ಕೈ ಹಿಡ್ಕೊಂಡ್ ಜಗ್ಗೋದು, ಇದೆಲ್ಲ ಗುಡ್ ಟಚ್ ಬ್ಯಾಡ್ ಟಚ್?
ಟಚ್.
ಇದು ಬ್ಯಾಡ್ ಟಚ್. ಇಷ್ಟು ಗೊತ್ತಿದ್ರೆ ಸಾಕು. ಒಂದನೇ ಕ್ಲಾಸ್ ಅವರಿಂದ ಹಿಡಿದು ಹೇಳ್ತಿದ್ದೀರಿ, ನರ್ಸರಿ ಅವರು ಕೇಳಿಸ್ಕೋಬೇಕು. ಚಾಕ್ಲೇಟ್ ಕೊಡ್ತೀನಿ, ಚಾಕ್ಲೇಟ್ ಅಂದ ತಕ್ಷಣ ತುಂಬಾ ಇಷ್ಟ ಎಲ್ಲರಿಗೂ, ಬಿಸ್ಕತ್ ಆಸೆನೂ ಇರುತ್ತೆ, ಸ್ವೀಟ್ ಅಂದ್ರೆ ಮಕ್ಳಿಗೆ ತುಂಬಾ ಇಷ್ಟ. ಕೊಟ್ರು ಅಂದ ತಕ್ಷಣನೇ ಅವ್ರ ಜೊತೆ ಹೋಗ್ಬಿಡೋದ ಹಂಗೆ.
ಯಾವ ಕಾರಣಕ್ಕೂ ಅಂತ ಕೆಲಸ ಮಾಡ್ಬೇಡ್ರಿ. ಯಾರೇ ನಿಮ್ಗೆ ಅಪ ಪರಿಚಯ ಇರೋರಾಗ್ಲಿ, ಈಗ ಎಲ್ಲ ಅಕ್ಕಪಕ್ಕದವರು ನಿಮಗೆ ಪರಿಚಯ ಇರ್ತಾರೆ, ಇವ್ರ ಅಂಕಲ್ ಇವ್ರ ಮಾಮ ಅಂತ ಹೇಳಿ ಗೊತ್ತಿರತ್ ನಿಮ್ಗೆ. ಹಾಗಂತ ಅವರೆಲ್ಲ ಕರೆದಲ್ಲಿಗೆ ಅಥವಾ ಅವ್ರು ಎಲ್ಲೇ ಪ್ಲೇಸ್ಗಳು ಗಲ್ಲ ಹಿಡಿದು ಹಿಂಗೆ ಕಿವುಚೋದ್ ಮಾಡ್ತಾರೆ. ಒಬ್ಬ ಗಲ್ಲ, ಈಗ ಮಧುಶ್ರೀ ಗಲ್ಲ ಹಿಂಡಕ್ ಹೋಗ್ತಾರೆ ಆಕಿಗೆ, ಹಂಗ್ ಮಾಡ್ಸ್ಕೋಬೇಕಾ? ತೆಗೀರಿ ಅಂಕಲ್ ಹಂಗ್ ಮುಟ್ಬೇಡ್ರಿ ಅನ್ಬೇಕು ಮಧುಶ್ರೀ, ಗೊತ್ತಾಯ್ತಾ? ಗಲ್ಲ ಚಂದದಾನೆ ನಾವು ಅಂತ ಹೇಳಿ ಮುದ್ದು ಮಾಡೋದು. ಹಂಗೆ ಗೊತ್ತಿಲ್ದವ್ರಾಗಿರ್ಲಿ, ಮನೆಯಲ್ಲಿ ಮನೆಯಲ್ಲಿ ಅಪರಿಚಿತರಾಗಿರ್ಲಿ, ಯಾರೇ ಆಗಿರ್ಲಿ, ನಮಗೆ ನಮಗೆ ಇಷ್ಟವಾಗದ ಪ್ಲೇಸ್ಗಳಿಗೆ ಮುಟ್ಟಿದ್ರೆ ಅದನ್ನ ಯಾವತ್ತೂ ಮುಟ್ಟಿಸ್ಬಾರ್ದು, ಖಂಡಿಸ್ಬೇಕು. ಈಗ ಯಾರು ಮುಟ್ಟಕ್ಕೆ ಅನ್ ಇದು ಇದೆ, ಅವಕಾಶ ಇದೆ? ನಮ್ಮ ದೇಹ ಮುಟ್ಟುವಂತಹ ಅವಕಾಶ ಯಾರಿಗಿದೆ? ನಮ್ಮ ಅಪ್ಪ ನಮ್ಮಮ್ಮ ಈಗ ಸ್ನಾನ ಮಾಡಿಸ್ತಿರ್ತಾರೆ ನಿಮ್ಗೆಲ್ಲ. ಸಣ್ಣವರಿದ್ದ ಸ್ನಾನ ಮಾಡಿಸಿಲ್ಲ, ಮಾಡಿಸ್ಕೊಂಡಿದ್ದೀರಿಲ್ಲ ಸ್ನಾನ? ಅವಾಗ ಮನೇಲಿಲ್ಲ ನಮ್ಮ ಟೀಚರ್ ಹೇಳ್ತಾ ಇದಾರೆ ನೀವು ಮಾಡಿಸ್ಬೇಡ್ರಿ ಸ್ನಾನ ಅಂತ ನರ್ಸರಿ ಅವ್ರು ಹೇಳಕ್ಕಾಗ್ತತ? ಅವ್ರಿಗೆ ಅಮ್ಮನೇ ಮಾಡ್ಸೋದು ಸ್ನಾನನ, ಹೌದಲ್ಲ? ಅಕ್ಕನೇ ಮಾಡ್ಸೋದು. ಮನೆಯಲ್ಲಿ ಅಕ್ಕ ಅಮ್ಮ ಇವರೆಲ್ಲ ಮುಟ್ಟಿ ಸ್ನಾನ ಮಾಡಿಸಿದ್ರೆ ಏನೂ ತೊಂದರೆ ಇಲ್ಲ, ಅದು ಬ್ಯಾಡ್ ಟಚ್ ಅಲ್ಲ, ಗುಡ್ ಟಚ್ ಅದು. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕ ಇವರೆಲ್ಲ ಮುಟ್ಟಿ ಮುಟ್ಟಿ ನಿಮಗೆ ಸ್ನಾನ ಮಾಡಿಸಿದಾಗ ನಿಮ್ಗೆ ಇದರಿಂದ ಯಾವುದೇ ತೊಂದರೆ, ನಿಮ್ಗೆ ಏನೂ ಹಾನಿ ಆಗಲ್ಲ. ಇದೇ ತರ ಯಾರಾದ್ರೂ ಬೇರೆ ಮಾಡಿದ್ರೆ ಅಥವಾ ಬೇರೆಯವರು ನಿಮ್ಮ ನಿಮ್ಮ ವೈಯಕ್ತಿಕ ಸ್ಥಳಗಳನ್ನ ಮುಟ್ಲಿಕ್ ಬಂದ್ರೆ, ನಿಮ್ ಕೆನ್ನೆಗೆ ಕಿವುಚಕ್ ಬಂದ್ರೆ, ಮುತ್ಕೊಡಕ್ ಬಂದ್ರೆ ಅದನ್ನ ನೀವು ದೂರ ಮಾಡ್ಬೇಕು. ಅಂದ್ರೆ ದೂ ಸಹಿಸ್ಕೋಬಾರ್ದು, ಅದನ್ನ ಖಂಡಿಸ್ಬೇಕು. ಹಾಗಾದ್ರೆ ಹೀಗ್ ಮಾಡ್ತಾ ಇದಾರೆ ಅಂತ ಯಾರ ಹತ್ರ ಹೇಳಕ್ಕಾಗತ್ತೆ ನಿಮ್ಗೆ? ಯಾರೋ ಒಬ್ಬನ್ ಬಂದು ಹಿಂಗೆಲ್ಲ ಹಿಡಿದು ಮುತ್ಕೊಟ್ಬಿಟ್ಟ ಅಂದಾಗ ಯಾರ ಹತ್ರ ಹೇಳಕ್ ಇಷ್ಟ ಆಗತ್ತೆ ನಿಮ್ಗೆ? ತೂ ಹಿಂಗ್ ಮಾಡ್ಬಿಟ್ಟ ಅಂತ ಅಂತ ಬೇಜಾರಾಗತ್ತೆ, ಆಗತ್ತೆ ಇಲ್ಲ? ಅದನ್ನ ಯಾರ ಹತ್ರ ಹೇಳ್ಕೊಂತೀರಿ? ಅಮ್ಮನ ಹತ್ರ ಹೇಳೋದಂತೂ ಸರಳವಾಗಿ ನಿರರ್ಗಳವಾಗಿ ಹೇಳ್ಬೋದು, ಯಾವುದೇ ಭಯ ಇಲ್ಲ. ಈಗ ಅಮ್ಮನ ಹತ್ರನೂ ಹೇಳ್ಕೊಳಕ್ ಆಗ್ಲಿಲ್ಲ, ಯಾವ್ದೋ ಬೇರೆ ಊರಲ್ಲಿ ಕೆಲ್ಸಕ್ಕೋಸ್ಕರ ಹೋಗ್ಬಿಟ್ಟಿದ್ದಾರೆ ಅಮ್ಮ, ನನ್ನ ಹತ್ರ ಅಮ್ಮನೇ ಇಲ್ಲ, ಅವಾಗ ಯಾರ ಹತ್ರ ಹೇಳ್ತೀರಿ?
ಅಪ್ಪ.
ಅಪ್ಪ ಹತ್ರ ಹೇಳ್ಬೇಕು. ಮನೇಲಿ ಹಿರಿಯರು ಇರ್ತಾರೆ, ಅಕ್ಕ ತಂಗಿ ಇವರೆಲ್ಲ ಇರ್ತಾರೆ. ಅವ್ ಯಾರಿಗೂ ಹೇಳಕ್ ಆಗದೆ ಇದ್ರೆ ಶಾಲೆಯಲ್ಲಿ ಟೀಚರ್ಸ್ ಅಂತೂ ಇದ್ದೇ ಇರ್ತೀವಿ, ಇರ್ತೀವ ಇಲ್ಲ? ಹಂಗ ಅಂತಹ ಏನಾದ್ರೂ ಅವಘಡಗಳಾದಾಗ, ಅಪಾಯಕಾರಿ ಸನ್ನಿವೇಶಗಳು ನಿಮಗೆ ಕಂಡು ಬಂದಲ್ಲಿ ನೀವು ನಿಮ್ಮ ಶಿಕ್ಷಕರ ಸಹಾಯಕ್ಕೆ ಹೋಗ್ಬೋದು, ಶಿಕ್ಷಕಿಯರ ಹತ್ರ ಹೇಳ್ಕೋಬಹುದು, ಯಾವುದೇ ಭಯ ಬೇಡ. ಇಂಥವೇನಾದ್ರೂ ಅಹಿತಕರ ಘಟನೆ, ಅಹಿತಕರ ಘಟನೆಗಳು ಅಂತ ಅಂದ್ರೆ ಗೊತ್ತಾಯ್ತಲ್ಲ, ಬ್ಯಾಡ್ ಟಚ್ ಅಂತ ಹೇಳಿ ಹೇಳಿದ್ನಲ್ಲ, ಒಬ್ಬ ಒಂದ್ಸರಿ ಏನೋ ಅಪ್ಪಿ ತಪ್ಪಿ ಮಾಡಿದ್ರು ಅಂದ್ರೆ ಸೊ ಎಕ್ಸ್ಕ್ಯೂಸ್ ಮಾಡ್ಬೋದು. ತೀರಾ ತೀರಾ ಬರೀ ಇದೇ ರಿಪೀಟ್ ರಿಪೀಟ್ ಆಗ್ತಾ ಇದ್ರೆ ಅದನ್ನ ಯಾವ ಕಾರಣಕ್ಕೂ ನೀವು ಸಹಿಸ್ಕೋಬಾರ್ದು. ಹೇಳದ್ ಕೇಳ್ತಾ ಇದೀಯಾ? ಇದು ರಿಪೀಟ್ ಆಗ್ತಾ ಇದ್ರೆ ನಿಮ್ಮ ಹತ್ತಿರದವರಿಗೆ ನೀವು ಇದನ್ನ ಹೇಳಲೇಬೇಕು. ಅದ್ ಯಾರಿಗೂ ಹೇಳಕ್ಕಾಗ್ಲಿಲ್ಲ, ನಮ್ ನೆರೆಹೊರೆಯವ್ರಿಗೂ ಅಥವಾ ನಮ್ಮ ಮನೆಯವ್ರಿಗೂ ಹೇಳಕ್ಕಾಗ್ಲಿಲ್ಲಪ್ಪ, ನಮ್ಮಿಂದ ಆಗ್ಲೇ ಇಲ್ಲ ಅಂದಾಗ ನಮ್ಮ ಶಿಕ್ಷಕರಂತೂ ನಮ್ಮ ಹತ್ರ ಇದ್ದೇ ಇರ್ತಾರೆ. ಶಿಕ್ಷಕಿಯರ ಹತ್ರ ಬಂದು ನೀವು ಈ ವಿಷಯವನ್ನ ಹೇಳ್ಬೋದು. ಅವಾಗ ಒಂದು ದಾರಿ ನಿಮ್ಗೆ ಸಹಾಯವಾಗಿ ಸಿಕ್ಕೇ ಸಿಗುತ್ತೆ. ಹಾಗ.
ಯಾವುದೇ ಮಕ್ಕಳಿಗಾಗ್ಲಿ, ಈಗ ಬಹಳಷ್ಟು ಟೀಚರಿಗೆ ಹೇಳಿದಂಗೆ ನೀವು ವೈದ್ಯಾಧಿಕಾರಿಗಳು ಬಂದಾರೆ ಅಂದ್ರೆ ಎಲ್ಲ ವಿಷಯ ಹೇಳಿರ್ತಾರೆ ಅವರು. ಒಂಬತ್ತನೇ ಕ್ಲಾಸ್ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಶಿವಮೊಗ್ಗದ ಹುಡುಗಿ, ಅದು ಪೇಪರಲ್ಲೆಲ್ಲ ಬಂದಿತ್ತು. ಇಲ್ಲೇ ಸೊರಬ ತಾಲೂಕಿನಲ್ಲೇ ಎಷ್ಟೊಂದು ಹುಡುಗಿಯರು ಗರ್ಭವತಿಯರಾಗ್ಯಾರೆ. ನಮ್ಮ ಶಿವಮೊಗ್ಗದ ಜಿಲ್ಲೆಯ ನಮ್ಮ ಸೊರಬ ತಾಲೂಕಿನವರೇ ಮಾನ್ಯ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಶಿಕ್ಷಣ ಮಂತ್ರಿಗಳಿದ್ದಾಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಇಷ್ಟು ಬಾಲ್ಯ ವಿವಾಹಗಳಾಗಿದ್ದಾವೆ, ಬಾಲಕಿಯರು ಗರ್ಭವತಿಯರಾಗಿದ್ದಾರೆ ಅಂದ ತಕ್ಷಣ ಬಹಳ ಬೇಸರ ಆಯ್ತು ಅವ್ರಿಗೆ ಈ ವಿಷಯ. ನಮ್ಮ ಜಿಲ್ಲೆಯಲ್ಲೇ ನಾವು ಕೈ ಮಾಡಿ ತೋರ್ಸ್ಕೊಂಡಂಗೆ ಆಗ್ಬಿಟ್ಟಿದೀವಿ ಅಂತ ಹೇಳಿ. ಯಾಕೆಂದ್ರೆ ಸುಶಿಕ್ಷಿತ ಶಿಕ್ಷಣವಿರುವಂತಹ ಜಿಲ್ಲೆ ನಮ್ದು ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ಅಂದ್ರೆ ಶಿಕ್ಷಣ ಚೆನ್ನಾಗಿದೆ ಎಲ್ಲರಿಗೂ ಅಂತ ಹೇಳಿ ಒಂದು ಹೆಸರಿದೆ ಈ ಜಿಲ್ಲೆಗೆ. ಎಲ್ಲ ನಾಗರಿಕವಂತ ಪೋಷಕ ವರ್ಗ ಇದೆ, ಉತ್ತಮ ಸುಶಿಕ್ಷಿತರಿದ್ದಾರೆ, ಅಕ್ಷರಸ್ಥರು, ಜ್ಞಾನವಂತರಿದ್ದಾರೆ, ಯಾರು ಬಾಲ್ಯ ವಿವಾಹವನ್ನ ಮಾಡೋದಿಲ್ಲ, ತಡೆಗಟ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಆದ್ರೆ ನಮ್ಮ ಶಿವಮೊಗ್ಗ ನಗರದಲ್ಲೇ ಬಾಲ್ಯ ವಿವಾಹಗಳ ಸಂಖ್ಯೆ ಹೆಚ್ಚಾಗಿದೆ. ಹಳ್ಳಿಗಳಲ್ಲಿ ಹೋಗ್ಲಿ ಬಿಡ್ರಿ, ಉತ್ತರ ಕರ್ನಾಟಕದಲ್ಲಿ ಬಾಲ್ಯ ವಿವಾಹ ಅಂತ ನಿಮ್ ಪಾಠದಲ್ಲಿ ಬೇಕಾದಷ್ಟು ಸಲ ಹೇಳಿದೀನಿ ನಾನು. ಉತ್ತರ ಕರ್ನಾಟಕ ಜನ ಇನ್ನೂ ಬಿಟ್ಟಿಲ್ಲ, ತೊಟ್ಲಿಗೆ ಬಾಲ್ಯ ವಿವಾಹ ಮಾಡೋ ಪದ್ಧತಿ ಇನ್ನೂ ಇದೆ. ನಿಮ್ಮಂತ ಹುಡುಗರಿಗೆಲ್ಲ ಮದುವೆ ಮಾಡಿದ್ ನಾನು ಕಣ್ಣಾರ ನೋಡಿದೀನಿ ಅಂತ ಹೇಳಿ. ನಿಮ್ಮಂತ ಆರನೇ ಕ್ಲಾಸ್ ಹುಡುಗಿಯರೇ ಕರಿಮಣಿ ಹಾಕೊಂಡ್ ಬರ ಬಂದರನ್ನ ನಾನು ನೋಡಿದೀನಿ.
ಟೈಮ್
ಒಂದ್ ತಾಸು ಆತ.
ಹಂಗೆ ಅಂತಹ ಒಂದು ಇದು ಇರೋದು ಉತ್ತರ ಕರ್ನಾಟಕದಲ್ಲಿ.
ಟೈಮು ಹದಿಮೂರು ನಲವತ್ತು ಹದಿಮೂರು ನಲವತ್ತು.
ಆದ್ರೆ ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿಯೇ ಸಹ ಕಟ್ ಮಾಡ್ಬಿಡು ಸಾಕು, ಶಿವಮೊಗ್ಗ ಜಿಲ್ಲೆಯಲ್ಲಿಯೇ.